ಕರುನಾಡಿನಾದ್ಯಂತ ಮಳೆ ಮತ್ತೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಮಲೆನಾಡು, ಕೊಡಗು ಜಿಲ್ಲೆಗಳಲ್ಲಿ ವರುಣನ ಕಡುಕೋಪಕ್ಕೆ ಹಲವು ಸರಣಿ ಅವಾಂತರ ನಡೆದಿದೆ. ಈ ಕುರಿತ ರಿಪೋರ್ಟ್ ಬನ್ನಿ ನೋಡೋಣ.
ಕಾಡಿನ ಮಧ್ಯದ ರಸ್ತೆಯಲ್ಲಿ ವಾಹನಗಳು ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ನಿಂತಿವೆ. ರಸ್ತೆಯಲ್ಲಿ ರಾತ್ರಿ ಕಳೆಯಬೇಕಾದ ಸ್ಥಿತಿ ಪ್ರಯಾಣಿಕರಿಗೆ ಬಂದೊದಗಿದೆ. ಹಾಸನ ಭಾಗದಲ್ಲಿ ಸುರಿದ ಮಳೆಗೆ ಶಿರಾಡ್ಘಾಟ್ನ ಅಲ್ಲಲ್ಲಿ ಭೂಕುಸಿತವಾಗಿದೆ. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಮಹಾಮಳೆ ಸೃಷ್ಟಿಸಿದೆ.
10-15 ದಿನಗಳಿಂದ ಬಿಡುವು ಕೊಟ್ಟಿರ್ತಕ್ಕಂಥ ಮಳೆ ಈಗ ದೋವಂತೆ ಸುರಿತಾ ಇದೆ. ನಿನ್ನೆ ಸಂಜೆಯಿಂದ ಸುರಿತಕ್ಕಂಥ ಮಳೆಯಿಂದಾಗಿ ಹಲವಾರು ಕಡೆ ರಾಷ್ಟ್ರೀಯ ಹೆದ್ದಾರಿ 75ರ ಶಿರಾಡಿ ಘಾಟ್ನಲ್ಲಿ ಮರಗಳು ಮುರಿದು ಬಿದ್ದಿದ್ದಾವೆ, ಗುಡ್ಡ ಕುಸಿದಿದೆ.
ಒಂದ್ ಕಡೆ ಭೂಕುಸಿತದಿಂದ ಸಂಚಾರದಲ್ಲಿ ವ್ಯತ್ಯಯ ಉಂಟಾದ್ರೆ ಮತ್ತೊಂದು ಕಡೆ ಆಯಿಲ್ ಸೋರಿಕೆ ಅಪಾಯ ತಂದಿಟ್ಟಿದೆ.
ಮತ್ತೊಂದು ಕಡೆ ಮಾರ್ನಹಳ್ಳಿ ಸಮೀಪ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿನಲ್ಲಿ ರಸ್ತೆಗೆ ಆಯಿಲ್ ಲೀಕ್ ಆಗಿ ವಾಹನ ಸಂಚಾರಕ್ಕೆ ದೊಡ್ಡ ತೊಡಕಾಗ್ತದೆ. ನಾವೇನು ನೋಡ್ತಾ ಇದ್ವಿ, ಇದೇ ಸ್ಥಳದಲ್ಲಿ ಆಯಿಲ್ ಲೀಕ್ ಆಗಿದೆ. ಸೊ ಅದರಿಂದಾಗಿ ರಸ್ತೆ ಕಂಪ್ಲೀಟ್ ಆಗಿ ಒಂದು ರೀತಿ ಜಾರೋ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆಯೇ ವಾಹನ ಸಂಚಾರಕ್ಕೆ ತೊಡಕಾಗ್ತಾ ಇದೆ.
ಇನ್ನು ಸಕಲೇಶಪುರದ ಕಡಗರವಳ್ಳಿ ಬಳಿ ಗುಡ್ಡ ಕುಸಿತದಿಂದ ರೋಡ್ ಬ್ಲಾಕ್ ಆಗಿದೆ. ಬಾಚಿಹಳ್ಳಿ, ವಳಲಹಳ್ಳಿ, ಹೊಂಗಡಹಳ್ಳ ಗ್ರಾಮಗಳಿಗೆ ಸಂಪರ್ಕಿಸುವ ರಸ್ತೆ ಬಂದ್ ಆಗಿದೆ. ಇದು ಹಾಸನದ ಕಥೆಯಾದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಗುಂಡಿಯಲ್ಲಿ ರಸ್ತೆಯೇ ನದಿಯಾಗಿ ಬದಲಾಗಿದೆ. ಕುದುರೆಗುಂಡಿ, ಕಾನೂರು, ಕಟ್ಟಿಮನೆ ಸಂಪರ್ಕ ಬಂದ್ ಆಗಿದೆ. ಬಸರಿಕಟ್ಟೆಯಲ್ಲೂ ರಸ್ತೆಗಳು ಜಲಮಯವಾಗಿವೆ. ಕೊಡಗಿನಲ್ಲಿ ವರುಣಾರ್ಭಟಕ್ಕೆ ಮರಗಳು ಧರೆಗುರುಳುತ್ತಿವೆ. ಗಾಳಿ ಮಳೆಗೆ ಕುಶಾಲನಗರ ಶನಿವಾರ ಸಂತೆ ರಸ್ತೆಯಲ್ಲಿ ಬೃಹತ್ ಮರ ಅಡ್ಡಲಾಗಿ ಬಿದ್ದಿದ್ದು ಸವಾರರು ಪರದಾಡುವಂತಾಗಿತ್ತು. ಬೆಂಗಳೂರಿನಲ್ಲೂ ಮಳೆ ಸುರಿಯುತ್ತಿದ್ದು ಸವಾರರನ್ನ ಸಂಕಷ್ಟಕ್ಕೆ ದೂಡಿದೆ. ಕಾಮಾಕ್ಷಿಪಾಳ್ಯ, ಮಾಗಡಿ ರಸ್ತೆ, ಸುಮನಹಳ್ಳಿ ಸೇರಿ ಹಲವೆಡೆ ರಣಮಳೆ ಸುರಿದಿದೆ. ವೀಕೆಂಡ್ ಜೋಶ್ನಲ್ಲಿದ್ದ ಸಿಟಿ ಮಂದಿ ಹೈರಾಣಾಗಿದ್ದಾರೆ. Bureau report, TV9.